ಮಡಿಕೇರಿಯ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಕಾಲೇಜಿನಲ್ಲಿ ಎನ್ಎಸ್ಎಸ್ ಘಟಕಗಳ ಉದ್ಘಾಟನಾ ಸಮಾರಂಭ ನಡೆಯಿತು. ರಾಷ್ಟ್ರೀಯ ಸೇವಾ ಯೋಜನೆಯ ಲೋಗೋ ಅನಾವರಣಗೊಳಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಪ್ರಾಧ್ಯಾಪಕಿ ಡಾಕ್ಟರ್ ಗೀತಾಂಜಲಿ ಪಿಎ ಮಾತನಾಡಿ, ಎನ್ಎಸ್ಎಸ್ ತಾನು ಸೇವೆಗೆ ಸಿದ್ಧ ಅನ್ನೋದನ್ನು ಸೂಚಿಸುತ್ತೆ. ಕಡೆಂಗೋಡ್ಲು ಶಂಕರ ಭಟ್ ಅವರು ಬರೆದ ಸಾಲುಗಳಾದ "ಅನುಭವವು ಸವಿಯಲ್ಲ, ಅದರ ನೆನಪೇ ಸವಿಯು" ಎನ್ನುವುದನ್ನು ಉಲ್ಲೇಖಿಸಿ ರಾಷ್ಟ್ರೀಯ ಸೇವಾ ಯೋಜನೆಯ ಅವಕಾಶಗಳನ್ನು ಸದಾ ಬಳಸಿಕೊಳ್ಳಬೇಕೆಂದರು. ಪ್ರಾಧ್ಯಾಪಕಿ ಡಾಕ್ಟರ್ ಗಾಯತ್ರಿ ಎಎನ್ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿ, ನಿಸ್ವಾರ್ಥವಾಗಿ ನಾವು ಸಮಾಜಕ್ಕೆ ಸೇವೆ ಸಲ್ಲಿಸುತ್ತೇವೆ ಎನ್ನುವುದಾದರೆ ಅದು ರಾಷ್ಟ್ರೀಯ ಸೇವಾ ಯೋಜನೆಯ ಸ್ವಯಂ ಸೇವಕರಿಂದ ಸಾಧ್ಯ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕಾಲೇಜಿನ ಪ್ರಾಂಶುಪಾಲ ಮೇಜರ್ ಪ್ರೊಫೆಸರ್ ರಾಘವ ಬಿ ಅವರು, 1969ರಲ್ಲಿ ಎನ್ಎಸ್ಎಸ್ ಆರಂಭವಾಯಿತು. ಅಂದಿನಿಂದ ಇಂದಿನವರೆಗೂ ರಾಷ್ಟ್ರ ನಿರ್ಮಾಣದಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆಯ ಪಾತ್ರ ಬಹಳ ಮುಖ್ಯವಾಗಿದೆ ಎಂದರು.
ಯಾಕಂದರೆ ಮಾತಾಡುವ ತಯಾರಿ ಬೇಕೇ ಆಗಲಿಲ್ಲ. ತಯಾರಾದವರು ನೀವು, ತಯಾರಾಗಬೇಕಾದವರು ನೀವು. ನಿಮ್ಗೆ ಗೊತ್ತಿದೆ, ನಾನು ಏನು ನನಗಲ್ಲ ನಿನಗೆ ಅಲ್ಲೇ ಹೇಳಿದೆ ನೀವು. ನನಗಲ್ಲ ನಿನಗೆ, ಆ ಧ್ಯೇಯ ವಾಕ್ಯ ಇದೆಯಲ್ಲ, ಆ ನನಗಲ್ಲ ನಿನಗೆ ಅಂದರೂ ಕೂಡ ಅದು ನನಗೂ ಕೂಡ ಇರ್ತದೆ. ಯಾಕೆ? ಅದರಿಂದ ನಾನು ಕಲಿಯುವುದು ಬಹಳಷ್ಟಿದೆ ಅನ್ನುವಂಥದ್ದು. ಪ್ರತಿಯೊಬ್ಬ ವಿದ್ಯಾರ್ಥಿ, ಪ್ರತಿಯೊಬ್ಬ ಸ್ವಯಂ ಸೇವಕ ಎನ್ಎಸ್ಎಸ್ನ ಅವಿಭಾಜ್ಯ ಅಂಗ ಅಂತ ಕರಿತೀವಲ್ಲ, ಇವರ ಸಮರ್ಪಣಾ ಭಾವ ಯಾವಾಗಲೂ ನನ್ನ ದೇಶ, ನನ್ನ ಸಮಾಜ, ನನ್ನ ಕಾಲೇಜು, ಒಂದು ರೀತಿ ಅಲ್ಲಿ ನನಗಲ್ಲ ನಿನಗೆ ಅಂದಾಗಲೂ ಕೂಡ ನನ್ನ ಕಾಲೇಜು, ಒಂದು ರೀತಿ ಅಭಿಮಾನ. ಅಭಿಮಾನದಲ್ಲಿ ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸುತ್ತ ಸುಮಾರು 56 ಸಂವತ್ಸರಗಳನ್ನು ಮುಗಿಸಿದಂತಹ ಈ ಎನ್ಎಸ್ಎಸ್ನ ಭಾಗಿಗಳು ನೀವು. ನಿಮಗೆಲ್ಲ ಪುನಃ ಏನು ಒಳ್ಳೆಯದಾಗಲಿ ಅಂತ ಬಯಸ್ತೀನಿ ನಾನು.
ಎನ್ಎಸ್ಎಸ್ ಘಟಕಗಳ ಯೋಜನಾಧಿಕಾರಿ ಡಾಕ್ಟರ್ ಶೈಲಶ್ರೀ ಕೆ, ಕಾಲೇಜಿನ ಬೋಧಕ ಸಿಬ್ಬಂದಿಗಳಾದ ಡಾಕ್ಟರ್ ಪ್ರದೀಪ್ ಭಂಡಾರಿ, ಡಾಕ್ಟರ್ ಸೌಮ್ಯಶ್ರೀ ಹಾಗೂ ಕಾಲೇಜಿನ ಹಳೆ ವಿದ್ಯಾರ್ಥಿ ಸಂಘದ ಪ್ರಧಾನ ಕಾರ್ಯದರ್ಶಿ ಚಂದನ್ ನಂದರಬೆಟ್ಟು, ನಿರ್ದೇಶಕ ಚರಣ್ ಬಲ್ಯದ, ವಿದ್ಯಾರ್ಥಿ ಪ್ರಮುಖರು, ಎನ್ಎಸ್ಎಸ್ ಘಟಕಗಳ ಯೋಜನಾಧಿಕಾರಿ ಅಲೋಕ್ ಬಿಜೈ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಅತಿ ಮುಖ್ಯವಾಗಿ ನಮಗೆ ಆ ವಸ್ತು ಅಥವಾ ನಾವೇನು ಹೇಳ್ತೀವಿ ಮೆಟೀರಿಯಲ್ ಕ್ಲೀನ್ಲಿನೆಸ್ ಇದೆಯಲ್ಲ, ಅದಕ್ಕಿಂತ ನನಗನ್ಸುತ್ತೆ ಮಾನಸಿಕ ಸ್ವಚ್ಛತೆ ಅನ್ನುವಂಥದ್ದು. ತಾರತಮ್ಯ, ಭೇದ ಭಾವ, ಒಂದು ಯೂನಿಫಾರ್ಮ್ ಮಾಡಿ. ನಿಮಗೀಗ ಯೂನಿಫಾರ್ಮ್ ಇಲ್ಲ ಅಂದರೆ.